ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಹಿಂದುಳಿದ ಮತ್ತು ಅತಿ ಹಿಂದುಳಿದ ಜಾತಿಗೆ ಸೇರಿದ ಒಂದು ಜಾತಿಯ ಸುಳ್ಳು ದಾಖಲಾತಿಗಳನ್ನು ನೀಡಿ ಹಿಂದುಳಿದ ಜಾತಿಗೆ ಸೇರಿದವರು ಎಂದು ಪ್ರಮಾಣ ಪತ್ರ ಪಡೆದು ರಾಜಕೀಯವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದ ಜಾತಿಯ ಜನಾಂಗದವರಿಗೆ ಅನ್ಯಾಯ ಮಾಡುತ್ತಿದ್ದಾರೆ ಎಂದು ಮಂಗಳವಾರದಂದು ಕಾನಹೊಸಳ್ಳಿಯ ನಾಡ ಕಚೇರಿಯ ಮುಂದೆ ಪ್ರತಿಭಟನೆಯನ್ನ ಮಾಡಲಾಯಿತು. ಯಾವುದೇ ಜಾತಿ ಪ್ರಮಾಣ ಪತ್ರ ಪಡೆಯಬೇಕೆಂದರೆ ಸರ್ಕಾರ ಕೆಲವಾರು ನಿಯಮಗಳ ಮೂಲಕ ಕೈಗೊಂಡು ಜಾತಿ ಪ್ರಮಾಣ ಪತ್ರಕ್ಕೆ ಅರ್ಜಿ ಸಲ್ಲಿಸಿದವರ ತಂದೆ ತಾಯಿ ಜಾತಿ ಆಧಾರದ ಮೇಲೆ ಜಾತಿ ಪ್ರಮಾಣ ಪತ್ರ ನೀಡಬೇಕು ಅಂತ ಕಾನೂನು ಇದೆ. ಆದರೆ ಹೋರಾಟಗಾರರು ಈ ಕುರಿತು ಕಾನೂನು ಉಲ್ಲಂಘನೆ ಮಾಡಿ ಕೂಡ್ಲಿಗಿ ತಾಲೂಕಿನಲ್ಲಿ ಕೆಲವರು ಸರ್ಕಾರಿ ಅಧಿಕಾರಿಗಳ ಮೇಲೆ ಒತ್ತಡ ಹಾಕಿ ಗಾಣಿಗ ವೀರಶೈವ ಎಂದು ಪ್ರಮಾಣ ಪತ್ರ ಪಡೆಯುವುದು ಖಂಡನೀಯ ಎಂದು ಹೋರಾಟಗಾರರು ಕಾನಹೊಸಳ್ಳಿಯ ನಾಡ ಕಚೇರಿಯ ಮುಂದೆ ಪ್ರತಿಭಟನೆ ಮಾಡುವುದರೊಂದಿಗೆ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಈ ಹೋರಾಟದಲ್ಲಿ ಹಿಂದುಳಿದ ಜಾತಿಗಳ ಹಲವಾರು ಜಾತಿಯ ಹೋರಾಟಗಾರರು ತಮ್ಮ ತಮ್ಮ ಕುಲ ಕಸಬುಗಳೊಂದಿಗೆ ನಾಡ ಕಚೇರಿಯ ಮುಂದೆ ದೌಡಾಯಿಸಿ ಪ್ರತಿಭಟನೆ ಮಾಡುವುದರೊಂದಿಗೆ ಸುಳ್ಳು ಜಾತಿ ಪ್ರಮಾಣ ಪತ್ರ ಪಡೆಯುತ್ತಿರುವಂತರ ಮೇಲೆ ಕಾನೂನು ರೀತ್ಯ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸುವಂತೆ ಮನವಿ ಸಲ್ಲಿಸುವುದರೊಂದಿಗೆ ಪ್ರತಿಭಟನೆಯನ್ನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಪ್ರಮುಖ ಹೋರಾಟಗಾರರಾದ ಬಡ್ಡಿ ಬಸವರಾಜ್ ಹಾಗೂ ಗೌರವಾಧ್ಯಕ್ಷರಾದ ಗುರುಲಿಂಗಪ್ಪ, ಕೌಶಲ್ಯದ್ ಮಾರೇಶ್, ಜಿಲ್ಲಾ ಕಾರ್ಯದರ್ಶಿಗಳಾದ ಲೆಕ್ಕಜ್ಜಿ ಮಲ್ಲಿಕಾರ್ಜುನ್, ಎಸ್ ಜಯಣ್ಣ, ತಾಲೂಕಾ ಕಾರ್ಯದರ್ಶಿಗಳಾದ ಕೊಟ್ರೇಶ್, ರಾಘವೇಂದ್ರ, ಬಿ ಮಂಜುನಾಥ್, ಮಾತಣ್ಣ ಹಡಪದ್, ನಾಗರಾಜ್, ಟಿ ರಾಜಣ್ಣ, ಇನ್ನೂ ಹತ್ತು ಹಲವಾರು ಅನೇಕ ಗ್ರಾಮಗಳಿಂದ ನೆರೆದಂತಹ ಹೋರಾಟಗಾರರು ಭಾಗವಹಿಸಿದ್ದರು. ವರದಿ ವೀರೇಶ್ ಎಚ್ ನಾಗ್ಲಾಪುರ್, ವಿಜಯನಗರ ಜಿಲ್ಲಾ.
ಇಂಥವ್ರಿಗೆ ನಾವು ಸಪೋರ್ಟ್ ಮಾಡ್ಬೇಕಾ? ನಾವೆಲ್ಲ ಯೋಚನೆ ಮಾಡ್ಬೇಕಾಗಿದೆ. ನೀವು ಅರ್ಥ ಮಾಡ್ಕೊಳ್ರಿ. ಯಾಕೆ ನಾನು ಈ ಮಾತನ್ನು ಹೇಳ್ತಾ ಇದ್ದೇನೆಂದ್ರೆ, ನಾವು ಹಿಂದುಳಿದಿರ್ತಕ್ಕಂಥ ಜನ ಬೇಗ ನಾವು ಏನ್ ಮಾಡ್ತೇವೆ, ಅನುಕಂಪ ತೋರಿಸ್ಬಿಡ್ತೀವಿ. ಅವ್ರ ಬಂಡದ ಮಾತಿಗೆ ಅನುಕಂಪ ತೋರಿಸಿ ನಮ್ಮ ತಟ್ಟಿ ಅನ್ನವನ್ನ ನಾವು ಉಪವಾಸಿದ್ರೆ ಚಿಂತಿಲ್ಲ, ನೀನು ಉಂಡೋಗಪ್ಪ ಅಂತ ಉಣಿಸುವಂತ ಮನಸ್ಥಿತಿ ನಮ್ಮ ಹಿಂದುಳಿದ ಜಾತಿಯವರಲ್ಲಿದೆ. ಆ ಮನಸ್ಥಿತಿ ಹೋಗ್ಬೇಕು. ಇವತ್ತು ನಮ್ಮ ಮಕ್ಕಳ ಭವಿಷ್ಯ ರೂಪಿಸ್ಬೇಕು, ನಿಮ್ಮೆಲ್ಲರ ಮೊಮ್ಮಕ್ಕಳ ಭವಿಷ್ಯವನ್ನು ರೂಪಿಸ್ಬೇಕಂತಂದ್ರೆ ಇವತ್ತು ಪ್ರವರ್ಗ 2 198 ಜಾತಿ ಒಗ್ಗಟ್ಟಾಗ್ಬೇಕು. 198 ಜಾತಿಗೆ ದೊರೀತಕ್ಕಂಥ ಸೌಲಭ್ಯ ದೊರಿಬೇಕು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ಇದೆ, ಇವತ್ತು ಹಿಂದುಳಿದ ಜಾತಿಗೆ ಸೌಲಭ್ಯ ಕೊಡ್ರಿ ಅಂತ ಹೇಳ್ಬಿಟ್ಟು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರವರ್ಗ 3 ಅನ್ನ ಯಾಕೆ ಮಾಡಿದಾರೆ ಅಂದ್ರೆ, ಅವರು ಪ್ರಬಲರಿದ್ದಾರೆ, ಆರ್ಥಿಕವಾಗಿ ಚೆನ್ನಾಗಿದ್ದಾರೆ, ಅವ್ರಿಗೆ 3 ಕೊಡ್ರಿ, ಹಿಂದುಳಿದವರಿಗೆ ಇವರಿಗೆ 2 ಕೊಡ್ರಿ ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ. ಆದ್ರೆ ನಮ್ಮದೇ 2 ಪ್ರಮಾಣ ಪತ್ರಕ್ಕೆ ನೀವು ಸುಳ್ಳು ದಾಖಲೆ ನೀಡಿಕೊಳ್ಳುತ್ತಿರಲ್ಲ, ನಿಮಗೇನಾದ್ರೂ ಮಾನವೀಯತೆ, ಮನುಷ್ಯತ್ವ ಇದೆಯಾ ನಿಮಗೆ? ನಾವು ವಿನಂತಿ ಮಾಡ್ಕೊಳ್ತೀವಿ, ಇದು ಇಲ್ಲಿಗೆ ನಿಲ್ಬೇಕು. ಮುಂದಿನ ದಿನಗಳಲ್ಲಿ ಏನಾದ್ರೂ ನಿಲ್ಲದಿದ್ರೆ ಉಗ್ರವಾಗಿರ್ತಕ್ಕಂಥ ಹೋರಾಟ ಮಾಡ್ತೀವಿ. ಇದು ಸಾಂಕೇತಿಕವಾಗಿರ್ತಕ್ಕಂಥ ಹೋರಾಟ. ಇವತ್ತು ಯಾರು ಇವತ್ತು ಕಾನೂನಿಗೆ ದೊಡ್ಡವರಲ್ಲ, ಯಾರು ಇವತ್ತು ಈ ಸಂವಿಧಾನಕ್ಕೆ ದೊಡ್ಡವರಲ್ಲ. ಸಂವಿಧಾನವನ್ನು ಗೌರವಿಸ್ರಿ, ಕಾನೂನಿಗೆ ಗೌರವ ಕೊಡ್ರಿ. ಅವತ್ತು ನೀವು ವಿಧೇಯಕರಾಗ್ತೀರಿ, ಮನುಷ್ಯರಾಗ್ತೀರಿ ಈ ನಾಡಿನಲ್ಲಿ ಹುಟ್ಟಿದ್ದಕ್ಕೆ ಬಂಧುಗಳೇ. ಯಾಕೆಂತಂದ್ರೆ ಇವತ್ತು
ಎಲ್ಲವರಿಗೆ ಹೋರಾಟ, ಹಿಂದುಳಿದ ಜಾತಿಗಳ ಒಕ್ಕೂಟಕ್ಕೆ, ಹಿಂದುಳಿದ ಜಾತಿಗಳ ಒಕ್ಕೂಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ.
ನಾವು ಗಾಣಿಗರ ವಿರುದ್ಧ ವೈಯಕ್ತಿಕ ವಿರುದ್ಧ ಇಲ್ಲ, ಅವ್ರು ಮಾಡ್ತಕ್ಕಂಥ ತಗೊಂತಕ್ಕಂಥ ದಾಖಲಾತಿ ವಿರುದ್ಧ ಹೋರಾಟವಿನ ವೈಯಕ್ತಿಕವಾಗಿ ಏನಿಲ್ಲ. ಆದರೆ ನಾವು ಇವತ್ತು ನಮ್ಮ ಮನೆಯಲ್ಲಿ ಮಟನ್ ಮಾಡ್ತೀವಿ, ಮತ್ತೆ ಮನೆ ಹೊರಗೆ ನಮ್ಮ ಹೊಸಳಿ ಮನೆ ಮಾರ್ಯವ್ವ, ನಾವು ಮನೆ ಮಟನ್ ಮಾಡ್ತೀವಿ, ಅವ್ರು ಮಾಡ್ತಾರ ಅಂತದ ಆ ಒಂದು ನಮ್ಮ ಒಂದು ತಿನ್ನುವುದು ಉಡುಗೆ ಅಡಿಗೆಯಲ್ಲಿ ಅವ್ರು ನಮ್ಮದೊಂದಿಗಿಲ್ಲ. ಅವರೆಲ್ಲ ಇರ್ತಕ್ಕಂಥದ್ದು ವಿವಿ ಸಂಘಟನೆ ಇದೆ, ಅವ್ರ ಬಾಂಧವ್ಯ ವೀರಶೈವ ಮಹಾಸಂಘದಲ್ಲಿದೆ. ಹಂಗಾಗಿ ನಮ್ಮ ಸಮುದಾಯಕ್ಕೆ ಹೆಮ್ಮೆ ಆಗುತ್ತೆ. ನಾವು ಸ್ವತಂತ್ರ ಬಂದಂತ ಇವತ್ತಿನ ಇಲ್ಲ, ಎಲ್ಲೋ ಒಬ್ರು ಒಬ್ಬ ಅಮಲಿ ಮಾಡೋ ಮಗ, ಒಬ್ಬ ಕಾರ್ ಡ್ರೈವರ್ ಮಗ, ಒಬ್ಬ ಗಾರೆ ಕೆಲಸದ ಮಗ, ಒಬ್ಬ ಪೊಲೀಸು, ಡಾಕ್ಟ್ರು, ಮೇಷಕನೆ ಅಂತರ ಮೇಲೆ ಹೊಟ್ಟೆ ಬಿಡ್ತಾರೆ ಅಂದ್ರೆ ಇದು ನ್ಯಾಯನಾ? ಇದು ಅನ್ಯಾಯ. ಹಂಗಾಗಿ ನಾವು ಎಚ್ಚೆತ್ಕೊಳ್ಬೇಕು. ನೀವು ಎಲ್ಲಿ ತಾನೇ ಎಚ್ಚೆತ್ಕೊಳ್ಳಲು ಇವತ್ತು ನಿಮ್ಮ ಜಾತಿ.
ಇವತ್ತು 198 ಜಾತಿಯವರಿಗೆ ಪ್ರವರ್ಗ 3 ನಲ್ಲಿ ಇರ್ತಕ್ಕಂಥವ್ರು ಇವತ್ತು 2A ಪ್ರವರ್ಗ 2 ಪ್ರಮಾಣ ಪತ್ರವನ್ನ ಪಡಿತಾ ಇದ್ದಾರೆ. ಇವತ್ತು ಅದನ್ನು ನಾವು ವಿರೋಧಿಸಬೇಕಾಗಿದೆ. ಇವತ್ತು 198 ಜಾತಿಯಲ್ಲಿ ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಜನ ಇವತ್ತು 198 ಜಾತಿಯಲ್ಲಿದ್ದಾರೆ. ಅವ್ರಿಗೆ ಎಲ್ಲಾ ರೀತಿಯಿಂದಲೂ ಮುನ್ನೆಲೆಗೆ ತರಬೇಕೆನ್ನೋ ಉದ್ದೇಶ ಇಟ್ಕೊಂಡು ಸಂವಿಧಾನದಲ್ಲೇ ಇವತ್ತು ಹಿಂದುಳಿದ ಮತ್ತು ಅತಿ ಹಿಂದುಳಿದ ಜಾತಿಯವರಿಗೆ ವಿಶೇಷ ಮೀಸಲಾತಿಯನ್ನು ಕಲ್ಪಿಸಲಾಗಿದೆ ಬಂಧುಗಳೇ. ಆದ್ರೆ ಇವತ್ತು ಕೂಡ್ಲಿಗಿ ತಾಲೂಕಿನಲ್ಲಿ ಏನಾಗಿದೆ, ಇವತ್ತು ಸಂವಿಧಾನದಲ್ಲಿ ನಮಗಿರ್ತಕ್ಕಂಥ ಒಂದು ಹಕ್ಕನ್ನ ಅಸಂವಿಧಾನಿಕವಾಗಿ ಅಧಿಕಾರಿ ವರ್ಗ ಮತ್ತು ಕೆಲವು ರಾಜಕಾರಣಿಗಳ ಕುತಂತ್ರದಿಂದ ಇವತ್ತು 198 ಜಾತಿಯವರಿಗೆ ಅನ್ಯಾಯವಾಗ್ತಾ ಇದೆ. ಅನ್ಯಾಯ ಮಾಡೋ ಉದ್ದೇಶ ಇಟ್ಕೊಂಡು ಇವತ್ತು ಅಪ್ಪನ ಜಾತಿ ಬಿಟ್ಟು, ಅಮ್ಮನ ಜಾತಿ ಬಿಟ್ಟು ಯಾವುದೋ ಒಂದು ಬೇರೆ ಸುಳ್ಳು ದಾಖಲೆಯನ್ನ ತೆಗೆದುಕೊಂಡು ಇವತ್ತು ಪ್ರವರ್ಗ 2 ಪ್ರಮಾಣ ಪತ್ರ ಕೊಡ್ತಾ ಇದ್ದಾರೆ ಅಂದ್ರೆ ಇದು ನಿಜಕ್ಕೂ ನಮ್ಮ ಹೇಡಿತನ ಅಂತ ನಾನು ಭಾವಿಸ್ಕೊಳ್ತಾ ಇದ್ದೇನೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂದ್ರೆ ನಮ್ಮಲ್ಲಿ ಒಗ್ಗಟ್ಟಿಲ್ಲ. ಭೌತಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಸೌಲಭ್ಯ ಬೇಕಂತಂದ್ರೆ ಇವತ್ತು ನೀವು ಹೋರಾಟ ಮಾಡೋದು ಅನಿವಾರ್ಯವಾಗಿದೆ ಬಂಧುಗಳೇ. ಇವತ್ತು ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂದ್ರೆ ಕೂಡ್ಲಿಗಿ ತಾಲೂಕಿನಲ್ಲಿ ಸುಮಾರು 500ಕ್ಕೂ ಹೆಚ್ಚು ಜನ ಈಗಾಗಲೇ ಥರ್ಡ್ ಬಿನ್ನಲ್ಲಿರ್ತಕ್ಕಂಥ ಜನ 2A ಪ್ರಮಾಣ ಪತ್ರ ಪಡೆದಿದ್ದಾರೆ. ಇಡೀ 2A ಪ್ರಮಾಣ ಪತ್ರ ಪಡೆದು ರಾಜಕೀಯ ಸೌಲಭ್ಯ ಪಡೆದಿದ್ದಾರೆ, ಆರ್ಥಿಕ ಸೌಲಭ್ಯ ಪಡೆದಿದ್ದಾರೆ.